ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಗಂಡನ ಸಾವಿನ ಬಗ್ಗೆ ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಈ ರೀತಿಯ ಕನಸು ಅಂದರೆ ಅದು ಒಂದು ರೀತಿಯ ಎಚ್ಚರಿಕೆಯ ಸಂಕೇತ ಅಂತ ಹೇಳ್ಬೋದು. ಅಂದರೆ ನೀವು ಯಾರನ್ನಾದರೂ ಹೆಚ್ಚು ಅವಲಂಬಿತವಾಗಿದ್ದೀರಾ ಅಂತ ಅರ್ಥ ಮತ್ತು ಇದು ಭವಿಷ್ಯದಲ್ಲಿ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಕುಟುಂಬದಲ್ಲಿ ಗುಪ್ತ ಆರೋಗ್ಯ ಸಮಸ್ಯೆಗಳು ಇವೆ ಮತ್ತು ಇದು ನಿಮ್ಮ ಜೀವನವನ್ನು ತೊಂದರೆಗೆ ಒಳಪಡಿಸುತ್ತೆ ಅಂತ ಅರ್ಥ. ಇನ್ನು ಗಂಡನ ಮರಣದ ಬಗ್ಗೆ ಕನಸು ಕಾಣುವುದು ಅಂದರೆ ನೀವು ಆರ್ಥಿಕವಾಗಿ ಸ್ವಾತಂತ್ರ್ಯರಾಗಿಲ್ಲ ಅಂತ ಅರ್ಥ ಮತ್ತು ಶೀಘ್ರದಲ್ಲೇ ಅವುಗಳ ಬಗ್ಗೆ ನಿಮಗೆ ಒಂದು ರೀತಿಯ ವಿಷಾದ ಮನೋಭಾವನೆ ಉಂಟಾಗುತ್ತೆ ಅಂತ ಹೇಳ್ಬೋದು. ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಗಂಡನ ಮರಣ ಅಂತ ನೀವು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಗಂಡನ ಸಾವಿನ ಬಗ್ಗೆ ಕನಸು ಕಾಣುವುದು ಮತ್ತು ಕನಸಲ್ಲಿ ನೀವು ಇಲ್ಲ ಅಂತ ಮತ್ತು ನೀವು ಎಲ್ಲೋ ದೂರದಲ್ಲಿ ಇದ್ದೀರಾ ಅಂತ ಕನಸು ಕಾಣುವುದು ಅಂದರೆ ನಿಮ್ಮ ಕುಟುಂಬದಲ್ಲಿ ಗಂಭೀರ ಸಮಸ್ಯೆ ಉಂಟಾಗುತ್ತೆ ಅಂತ ಅರ್ಥ. ನೀವು ಹತ್ತಿರವಿಲ್ಲದಿದ್ದಾಗ ನೀವು ಪ್ರೀತಿಸುವ ಯಾರಿಗಾದರೂ ಏನಾದರೂ ತೊಂದರೆಗಳು ಸಂಭವಿಸುತ್ತೆ ಅಂತ ಹೇಳ್ಬೋದು. ಎರಡನೆಯದಾಗಿ, ಗಂಡನ ಮರಣದ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಕನಸಲ್ಲಿ ಇದ್ದೀರಾ ಅಂತ ಆದರೆ, ಅಂದರೆ ನೀವು ನಿಮ್ಮನ್ನು ನೋಡುತ್ತೀರಾ ಅಂತ ಆದರೆ ನಿಮ್ಮ ಅಸಹಾಯಕತೆ ಮತ್ತು ಹೆಚ್ಚು ಅಗತ್ಯವಿರುವಾಗ ಸರಿಯಾದ ಕೆಲಸವನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಅರ್ಥ. ಮೂರನೆಯದಾಗಿ, ಗಂಡನ ಮರಣದ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಕನಸಲ್ಲಿ ಸಂತೋಷವಾಗಿದ್ದೀರಿ ಅಂತ ನೀವು ಭಾವಿಸುವುದು ಅಂದರೆ ಇದು ಸ್ವತಂತ್ರವನ್ನು ಅರ್ಥೈಸುತ್ತೆ ಮತ್ತು ನೀವು ಯಾವಾಗಲೂ ಮಾಡಲು ಬಯಸಿದ ಕೆಲಸಗಳನ್ನು ಮಾಡಲು ಮುಂದಿನ ದಿನಗಳಲ್ಲಿ ನಿಮಗೆ ಅವಕಾಶ ಸಿಗುತ್ತೆ ಅಂತ ಅರ್ಥ. ಇನ್ನು ಸಂತೋಷ ಮತ್ತು ಹೊಸ ಸಂಬಂಧ ಎಂಬ ಅರ್ಥವನ್ನು ಕೂಡ ಇದು ನೀಡುತ್ತೆ.